ಸಾಮಾನ್ಯವಾಗಿ ಜಾಬ್ ಮಾಡ್ತಿರೋರು ನೌಕರಿ, ಲಿಂಕ್ಡ್ ಇನ್ ಸೇರಿದಂತೆ ಹಲವಾರು ಜಾಬ್ ಸರ್ಚ್ ಆಪ್ಗಳನ್ನ ಬಳಸ್ತಾರೆ. ಅದರಲ್ಲಿ ದಿನನಿತ್ಯ ಸಾಕಷ್ಟು ಜಾಹೀರಾತುಗಳನ್ನ ಕೆಲಸಕ್ಕೆ ಸಂಬಂಧಪಟ್ಟಂತೆ ನೀಡಿರ್ತಾರೆ. ಆದ್ರೆ ಇಲ್ಲೊಂದು ಜಾಹೀರಾತು ಭಾರಿ ವಿವಾದಕ್ಕೆ ಕಾರಣವಾಗಿದೆ. ಹೌದು, ಜಾಬ್ ಸರ್ಚಿಂಗ್ ಆಪ್ ಆಗಿರೋ ಲಿಂಕ್ಡ್ ಇನ್ ನಲ್ಲಿ ನೋಯ್ಡಾದ ಒಂದು ಸಂಸ್ಥೆ ನೀಡಿರುವಂತಹ ಜಾಹೀರಾತು ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಮುಖ್ಯವಾಗಿ ದಕ್ಷಿಣ ಭಾರತದವರಿಗೆ ಅವಕಾಶ ಇಲ್ಲ ಅನ್ನೋ ಜಾಹೀರಾತು ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಅಂದಹಾಗೆ ನೋಯ್ಡಾದಲ್ಲಿರುವ ಡೇಟಾ ವಿಶ್ಲೇಷಕ ಹುದ್ದೆಗಾಗಿ ಈ ಜಾಹೀರಾತನ್ನ ಪ್ರಕಟಿಸಿದ್ದು, ನಾಲ್ಕೂವರೆ ವರ್ಷ ಉದ್ಯೋಗ ಅನುಭವ ಹೊಂದಿರೋ ಅಭ್ಯರ್ಥಿಗಳ ಅಗತ್ಯ ಇದೆ ಅನ್ನೋದನ್ನ ಹೇಳಲಾಗಿತ್ತು.
Jeeni Paridan water super market, hotel, restaurant ಹಾಗೂ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ.
ಆದರೆ ಟೆಕ್ನಾಲಜಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಪರಿಣತಿ ಹೊಂದಿದ್ರೂ ಕೂಡ ದಕ್ಷಿಣ ಭಾರತದ ವಿದ್ಯಾರ್ಥಿಗಳು ಈ ಹುದ್ದೆಗೆ ಅರ್ಹರಲ್ಲ ಅನ್ನೋದನ್ನ ಮೆನ್ಷನ್ ಮಾಡಿ ಜಾಹೀರಾತನ್ನ ನೀಡಲಾಗಿತ್ತು. ಇದೇ ವಿಚಾರ ಸದ್ಯ ವಿವಾದಕ್ಕೀಡಾಗಿದೆ. ಇನ್ನು ಈ ಜಾಹೀರಾತು ಪ್ರಕಟವಾಗ್ತಿದ್ದಂತೆ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ದಕ್ಷಿಣದ ಅಭ್ಯರ್ಥಿಗಳು ಸಾಕಷ್ಟು ಆಕ್ರೋಶ ಹೊರಹಾಕ್ತಿದ್ದಾರೆ. ಇದು ತಾರತಮ್ಯ ನೀತಿಯನ್ನ ಹೊಂದಿದೆ, ಇದಕ್ಕೆ ಅವಕಾಶ ನೀಡಲೇಬಾರದು ಅಂದಿದ್ದಾರೆ. ಇನ್ನು ಈ ಬಗ್ಗೆ ಹಲವರು ಕಮೆಂಟ್ ಮಾಡಿದ್ದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಉತ್ತಮವಾಗಿ ಹಿಂದಿ ಬಲ್ಲ ಅನೇಕ ಜನ ಕೇರಳದವರನ್ನ ನಾನು ನೋಡಿದ್ದೇನೆ. ಕೇವಲ ಹಿಂದಿ ಬರಬೇಕು ಅನ್ನೋ ಕಾರಣಕ್ಕೆ ನೀವು ದಕ್ಷಿಣ ಭಾರತದವರನ್ನ ವಿರೋಧಿಸ್ತಿದ್ದೀರಿ, ಹಾಗಾದ್ರೆ ಅದು ತಾರತಮ್ಯ. ಕೆಲಸ ಮಾಡೋಕೆ ಹಿಂದಿ ಯಾಕೆ ಅಷ್ಟೊಂದು ಮುಖ್ಯ ಅಂತ ದಕ್ಷಿಣ ಭಾರತದವರೊಬ್ರು ಪ್ರಶ್ನೆ ಮಾಡಿದ್ದಾರೆ.